Davanagere ಜಿಲ್ಲೆಯ ಜಗಳೂರು ಪಟ್ಟಣದಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ಅರವತ್ತೈದರ ಅಗಲೀಕರಣಕ್ಕೆ ವರ್ತಕರು ಸಹಕರಿಸಬೇಕು. ವರ್ತಕರು ಸಹಕರಿಸಿದರೆ ಐವತ್ತು ಅಡಿಗೆ ರಸ್ತೆ ಅಗಲೀಕರಣ ಆಗುತ್ತೆ, ತಗಾದೆ ತೆಗೆದರೆ ಹೆಚ್ಚುವರಿ ಅಗಲೀಕರಣವಾಗುತ್ತದೆ ಎಂದು ಶಾಸಕ ಬಿ ದೇವೇಂದ್ರಪ್ಪ ಎಚ್ಚರಿಕೆ ನೀಡಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರಸ್ತೆ ವಿಸ್ತರಣೆ ಕುರಿತು ವರ್ತಕರು ಹಾಗೂ ಅಧಿಕಾರಿಗಳ ಸಭೆ ನಡೆಸಿದ ಅವರು, ರಸ್ತೆ ಅಗಲೀಕರಣ ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ, ಐವತ್ತು ಅಡಿಗೆ ಸೀಮಿತಗೊಳಿಸಿ ಅಗಲೀಕರಣ ಕಾಮಗಾರಿ ನಡೆಸಿ ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಕೆಲ ವರ್ತಕರು ಅಗಲೀಕರಣ ಪ್ರಶ್ನಿಸಿ ನ್ಯಾಯಾಲಯದ ಮೆಟ್ಟಿಲೇರಿದ್ದಾರೆ. ಅರವತ್ಮೂರು ಅರ್ಜಿಗಳಲ್ಲಿ ಐವತ್ತೈದು ಅರ್ಜಿಗಳು ಇತ್ಯರ್ಥಗೊಂಡಿದೆ. ಕೆಲವರು ಅಡ್ಡಿಪಡಿಸುತ್ತಿದ್ದಾರೆ. ಈಗ ಅಡ್ಡಿಪಡಿಸಿದರೆ ಕಾನೂನು ರೀತಿ ಅರವತ್ತೊಂಬತ್ತು ಅಡಿಗೆ ರಸ್ತೆ ಅಗಲೀಕರಣ ಮಾಡಬೇಕಾಗುತ್ತದೆ ಎಂದು ವರ್ತಕರಿಗೆ ಖಡಕ್ ಎಚ್ಚರಿಕೆ ನೀಡಿದರು.
ಇತ್ತೀಚೆಗೆ ಎಲ್ಲ ಹಬ್ಬ ಹರಿದಿನ ಜಾತ್ರೆಗಳು ಇವರಿಗೆ ವಿಳಂಬ ಎಲ್ಲ ಮಾಡಿ ಇವತ್ತೊಂದು ಅಧಿಕೃತವಾಗಿ ನಾವು ಬಂದಿದ್ದೀವಿ. ಕಾಂಟ್ರಾಕ್ಟ್ರು ಬಂದಿದ್ದಾರೆ. ಹಾಗಾಗಿ ಎಲ್ಲದನ್ನು ಕೂತು ಚರ್ಚೆ ಮಾಡಿ ಐವತ್ತು ಅಡಿಯನ್ನು ನಾವು ಜಿಲ್ಲಾಧಿಕಾರಿಗಳನ್ನು ಚರ್ಚೆ ಮಾಡಿ, ಅವರೂ ಸಹ ನಾನೆಲ್ಲೇ ರಾಜ್ಯದಲ್ಲಿದ್ದೀನಿ, ನೀವು ಅವರು ಪರಸ್ಪರ ಹೊಂದಾಣಿಕೆಯಿಂದ ಮಾಡಿಕೊಂಡ್ರೆ ನಮ್ದು ಯಾವುದು ಅಭ್ಯಂತರ ಇಲ್ಲ ಅನ್ನೋಂಥ ಮಾತನ್ನು ಅವರೂ ನನಗೆ ಹೇಳಿದ್ದಾರೆ. ಅಧ್ಯಕ್ಷರ ಜೊತೆ ಫೋನು ದೂರವಾಣಿ ಜೊತೆಯಲ್ಲಿ ಮಾತಾಡ್ತೀನಿ, ನಿಜ ಏನ್ರಪ್ಪ? ಹಾಗಾಗಿ ಹತ್ತು ಹಲವು ಬಾರಿ ನೀವು ನೀವು ಚರ್ಚೆ ಮಾಡಂದ್ರಿ, ನಾವು ಮಾಡಿದ್ವಿ. ಇವತ್ತೆಲ್ಲ ಒಂದು ಹಂತಕ್ಕೆ ಬಂದು ಐವತ್ತು ಅರವತ್ತೊಂಬತ್ತಿರೋದನ್ನು ಯಾವುದೇ ಪರಿಹಾರ ಇಲ್ದೇ ಅರವತ್ತೊಂಬತ್ತಿರೋದನ್ನು ಐವತ್ತು ಅಡಿಗೆ ಒಂದು ನಾವು ಅವರು ಒಂದು ಅನ್ನೋ ಕಾರಣಕ್ಕೆ ಅವ್ರು ಬಂದಿರೋದ್ರಿಂದ ನಾವೇ ಸ್ವಯಂ ಪ್ರೇರಿತವಾಗಿ ಮಾಡ್ಕೊಳ್ತೀವಿ ಅಂದಾಗ ಐವತ್ತಕ್ಕೆ ನಾವು ನಿಮ್ಮೆಲ್ಲರಿಗೆ ಹಿತದೃಷ್ಟಿ ಇಟ್ಕೊಂಡು ಅನಿವಾರ್ಯತೆಯೂ ಇದೆ, ಅಗತ್ಯತೆಯೂ ಇದೆ, ನಮ್ಮ ಜವಾಬ್ದಾರಿ ಇದೆ. ಈ ನಿಟ್ಟಿನಲ್ಲಿ ಅವರಿಗೆ ನಾಳೆಯಿಂದನೇ ತೆರವುಗೊಳಿಸಿ ಅಂತಂದೇಳಿ ಇವತ್ತು ಅವರೂ ಬಂದಿದ್ದಾರೆ, ಅಧಿಕಾರಿಗಳಿದ್ದಾರೆ, ನಾವು ಇದ್ವಿ. ಎಲ್ಲ ಸಾರ್ವಜನಿಕ ಸಮ್ಮುಖದಲ್ಲಿ ಒಂದು ಸುದ್ದಿಗೋಷ್ಠಿಯ ಮುಖಾಂತರ ಹತ್ತು ಜನಕ್ಕೆ ಉತ್ತರ ಹೇಳೋದಕ್ಕಿಂತ ನಿಮ್ಮ ಬರವಣಿಗೆ ಮುಖಾಂತರ ಇಡೀ ಈ ನಮ್ಮ ಕ್ಷೇತ್ರದ ಜನಕ್ಕೆ, ಪಟ್ಟಣದ ಜನಕ್ಕೆ, ವರ್ತಕರಿಗೆ, ಎಲ್ಲರಿಗೂ, ಸಾರ್ವಜನಿಕರಿಗೆ, ಯಾಕಂದರೆ ಇದು ಮೇ ಜೂನ್ ಒಂದಕ್ಕೆ ಶಾಲಾ ಪ್ರಾರಂಭ ಆಗ್ತವೆ, ಮಳೆಗಾಲ ಪ್ರಾರಂಭ ಆಗ್ತದೆ, ಅನೇಕ ಸಮಸ್ಯೆಗಳು ಬರ್ತವೆ. ಹಾಗಾಗಿ ಸಾಧ್ಯವಾದಷ್ಟು ನಾವು ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಪೊಲೀಸನ್ನು ಇಟ್ಟು ಒಂದು ರಸ್ತೆನ ಈಗ ಹೈವೇ ಮಾಡಬೇಕಾದ್ರೂ ಸಮಸ್ಯೆಗಳಿದ್ದ ಅನಿವಾರ್ಯತೆ ಇದೆ. ಅದಕ್ಕೆ ಆ್ಯಸ್ ಅರ್ಲಿ ಆ್ಯಸ್ ಪಾಸಿಬಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ದೇ ಭಾಳ ಎಂಥದ್ದು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ವರ್ಕ ಇನ್ ಟೈಮ್ನ ಮಾಡೋದಕ್ಕೆ ಇವತ್ತು ಅವನ್ನ ಕಾಂಟ್ರಾಕ್ಟಿಗೆ ಕರೆದು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಎಲ್ಲ ಮಾಡ್ತಾಯಿದ್ವಿ. ಆ ನಿಟ್ಟಿನಲ್ಲಿ ಐವತ್ತಕ್ಕೆ ನಿಗದಿಗೊಳಿಸಿ ಈಗ ಇದಕ್ಕೆ ಸಂಬಂಧಪಟ್ಟಂಥ ಪಟ್ಟಣ ಪಂಚಾಯತಿಯ ರೆಸಲ್ಯೂಷನ್ಸು ಇದೆ.